ಮೈಸೂರಿಗೆ ನಾವು ಹೋಗಿದ್ದು ಬೀಗರೂಟದ ಮೇಕಪ್ಗೆ. Hello, welcome back to my YouTube channel. Morning seven ಓ ಕ್ಲಾಕಿಗೆಲ್ಲ ಲೊಕೇಶನ್ನ ರೀಚ್ ಆಗಿದ್ವಿ. ಹೋಗಿದ ತಕ್ಷಣ ನಮಗೆ ಕಾಫಿ ಕೊಟ್ಟರು. ನಮ್ಮ ಜೊತೆ ಪಾಪನೂ ಕರ್ಕೊಂಡು ಹೋಗಿದ್ವಿ. ಸೊ ಅವನು ಹಸ್ವಾಗಿದೆ ಅಂತ ಹೇಳಿ ಬಿಸ್ಕೆಟ್ ತಿಂತಿದ್ದಾನೆ. ಯೂಶ್ವಲಿ ಅರ್ಲಿ ಮಾರ್ನಿಂಗ್ ವರ್ಕ್ ಇದ್ದಾಗ ಪಾಪು ಕರ್ಕೊಂಡು ಹೋದರೆ ಅವನಿಗೇನಾದರೂ ಕ್ಯಾರಿ ಮಾಡಿರ್ತೀವಿ. ಸೊ ಬ್ರೈಡ್ಗೆ ವೆಯ್ಟ್ ಮಾಡ್ತಿದ್ವಿ, ಅವರು ಕೂಡ ಕಾಫಿ ಕುಡೀತಿದ್ರು. ನಂತರ ಹೇರ್ ಪ್ರಿಪ್ರೇಷನ್ ಎಲ್ಲ ಮನೇಲೇ ಮಾಡಿಕೊಂಡು ನೆಕ್ಸ್ಟ್ ನಾವು ರಿಸೆಪ್ಷನ್ ಹಾಲ್ಗೆ ಹೊರಟ್ವಿ. ಅಲ್ಲೇ ಅವ್ರ ಮನೆ ಹತ್ರದಲ್ಲೇ ಇತ್ತು White Palace Convention Hall. So ನಾವು ಲೊಕೇಶನ್ನ ರೀಚ್ ಆಗಿದ ತಕ್ಷಣ ಫಸ್ಟ್ ಅವ್ರು ನಮಗೆ ತಿಂಡಿ ತರಿಸ್ಕೊಟ್ಟಿದ್ರು. ತಿಂಡಿ ಎಲ್ಲ ಮಾಡಿನೇ ಮೇಕಪ್ನ ಸ್ಟಾರ್ಟ್ ಮಾಡಿಕೊಂಡೆ. ಇವರು ನಮ್ಮ ಬ್ರೈಡ್ ಪ್ರತಿಮಾ ಅಂತ. ನಾರ್ಮಲ್ ಮೇಕಪ್ ಬುಕ್ ಮಾಡಿಕೊಂಡಿದ್ರು. ಬಟ್ ಇವ್ರು ಕೇಳಿದ್ದೇನು ಅಂತ ಹೇಳಿದ್ರೆ, ನಾರ್ಮಲ್ ಮೇಕಪ್ಪಲ್ಲೂ ತುಂಬ ಮಿನಿಮಲ್ ಆಗಿ ಲುಕ್ ಇರಬೇಕು ಅಂತ ಕೇಳಿದರು. ಫಸ್ಟ್ ಟೈಮ್ ಮೇಕಪ್ ಮಾಡಿಸ್ಕೊಳ್ತಿದ್ದಿದ್ರಿಂದ ಅವ್ರಿಗೆ ಹೆವಿ ಮೇಕಪ್ ಅಂತೂ ಫಸ್ಟೇ ಇಷ್ಟ ಇರಲಿಲ್ಲ. ಸೊ ಅವ್ರು ಕೇಳಿದ್ದಾಗೇ ನಾನು ತುಂಬಾ ಬೇಸ್ನ ಮಿನಿಮಲ್ ಆಗೇ ಇಟ್ಟಿದ್ದೆ. I makeup ಬಂದು ತುಂಬ ಸಿಂಪಲಾಗಿ ಮಾಡಿಕೊಟ್ಟಿದ್ದೆ, ನ್ಯಾಚುರಲ್ ಆಗಿ ಕಾಣಿಸೋ ರೀತಿ. ಲೈನರ್ನ ಸ್ವಲ್ಪ ಬೋಲ್ಡಾಗಿ ಹಾಕ್ಕೊಟ್ಟಿದ್ದೆ. ನೆಕ್ಸ್ಟ್ ರಿಸೆಪ್ಷನ್ ಆಗಿರೋದ್ರಿಂದ ಸ್ವಲ್ಪ ಫೇಸ್ನ ಹೈಲೈಟ್ ಮಾಡಿ ಸ್ವಲ್ಪ ಬ್ಲಷ್ನ ಅಪ್ಲೈ ಮಾಡಿಕೊಟ್ಟೆ. ಹಾಗೆ ಡ್ರೆಸ್ಗೆ ಮ್ಯಾಚ್ ಆಗೋ ರೀತಿ ಲಿಪ್ಸ್ಟಿಕ್ನ ಅಪ್ಲೈ ಮಾಡಿ ಕೊಟ್ಟೆ. ಇಲ್ಲಿಗೆ ಅವ್ರ ಮೇಕಪ್ ಕಂಪ್ಲೀಟ್ ಆಗಿತ್ತು. ಅವ್ರಿಗೆ ಕರ್ಲಿ ಹೇರ್ ಸ್ಟೈಲ್ ಬಂದು ಇಷ್ಟ ಇರಲಿಲ್ಲ. ಸೊ ಅವ್ರ ಹೇರ್ ಲೆಂತ್ ಸ್ವಲ್ಪ ಉದ್ದ ಇದ್ದಿದ್ದರಿಂದ ಅವ್ರ ಹೇರಲ್ಲೇ ಟ್ರೆಂಡಿ ಹೇರ್ ಸ್ಟೈಲ್ನ ಮಾಡಿಕೊಟ್ಟಿದ್ದೆ. ಸೊ ಫೈನಲ್ ಆಗಿ ಲುಕ್ ಈ ರೀತಿ ಇತ್ತು. ಅವರಿಗೂ ಕೂಡ ಮೇಕಪ್ ತುಂಬಾ ಇಷ್ಟ ಆಯಿತು. ನೆಕ್ಸ್ಟ್ ಇವ್ರ ಮೇಕಪ್ನ ಕಂಪ್ಲೀಟ್ ಮಾಡಿ ಕೀರ್ತನ್ ಅವ್ರಿಗೆ ಮೇಕಪ್ನ ಸ್ಟಾರ್ಟ್ ಮಾಡಿದ್ವಿ. ಇವ್ರದ್ದು ದೊಡ್ಡ ಫ್ಯಾಮಿಲಿ ಆಗಿರೋದ್ರಿಂದ ನಾನ್ ಬ್ರೈಡಲ್ ವರ್ಕ್ ಸ್ವಲ್ಪ ಜಾಸ್ತಿನೇ ಇತ್ತು. ಹಾಗೆ ನಮ್ಮ ವರ್ಕ್ ಫಿನಿಶಿಂಗ್ ನೋಡಿ ಇನ್ನೂ ಒಬ್ಬರು ಮೇಕಪ್ ಇಷ್ಟ ಇಲ್ಲ ಅಂತ ಹೇಳಿದ್ರು, ಅವರು ಮೇಕಪ್ ಮಾಡಿಸ್ಕೊಂಡ್ರು. ಇವ್ರ ಫ್ಯಾಮಿಲಿ ಅಂತೂ ನನಗೆ ತುಂಬಾ ಇಷ್ಟ ಆಯಿತು ಪರ್ಸ್ನಲಿ. ಹಾಗೆ ನಮ್ಮನ್ನು ಕೂಡ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಎಸ್ಪೆಷಲಿ ಕೀರ್ತನ ಅವರಿಗೆ thank you so much ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಕೀರ್ತನ ಅವ್ರ ಮೇಕಪ್ ಬಗ್ಗೆ ಹೇಳೋದಾದರೆ, ಅವ್ರ ಡ್ರೆಸ್ ತುಂಬಾ ಚೆನ್ನಾಗಿತ್ತು. ಕಾಸ್ಟ್ಯೂಮ್ ತುಂಬಾ ಬೋಲ್ಡ್ ಆಗಿದ್ದಿದ್ದರಿಂದ I ಮೇಕಪ್ನ ಸ್ವಲ್ಪ ಚೆನ್ನಾಗಿ ಮಾಡ್ಕೊಳೋಣ ಅಂತ ನಾನು ಡಿಸೈಡ್ ಮಾಡಿದೆ. ಅವರು ಫಸ್ಟೇ ಕೇಳಿದ್ರು, I makeup ಬಂದು ನನಗೆ ತುಂಬ ಚೆನ್ನಾಗಿರಬೇಕು ಅಂತ ಹೇಳಿ. ಸೊ ಅವರ ಪ್ರಿಫರೆನ್ಸ್ನ ಕೇಳಿನೇ ನಾನು ಮೇಕಪ್ನ ಮಾಡಿಕೊಡ್ತಾ ಹೋದೆ ಸ್ಟೆಪ್ ಬೈ ಸ್ಟೆಪ್. ಹಾಗೆ ಅವ್ರ ಜೊತೆ ಮಾತಾಡಿಕೊಂಡು ಮೇಕಪ್ನ ಮಾಡ್ತಿದ್ದೆ. ಫಸ್ಟ್ ಟೈಮ್ ಮೀಟ್ ಆಗಿದ್ರು ಅವರು ಕ್ಲೋಸ್ ಫ್ರೆಂಡ್ ರೀತಿಯೇ ಆಗಿಬಿಟ್ಟಿದ್ರು ನಮಗೆ. ಇಲ್ಲಿಗೆ ಆಲ್ಮೋಸ್ಟ್ ಮೇಕಪ್ ಕಂಪ್ಲೀಟ್ ಆಗಿತ್ತು. ಸೊ ಲಿಪ್ಸ್ಟಿಕ್ ಅಪ್ಲೈ ಮಾಡೋದು ಒಂದೇ ಪೆಂಡಿಂಗ್ ಇತ್ತು. ಅವ್ರ ಕಾಸ್ಟ್ಯೂಮ್ಗೆ ಮ್ಯಾಚ್ ಆಗೋ ರೀತಿ ಟೂ ತ್ರೀ ಕಲರ್ಸ್ನ ತೋರಿಸಿ ಅವ್ರು ಸೆಲೆಕ್ಟ್ ಮಾಡಿದ ಕಲರ್ನ ಅಪ್ಲೈ ಮಾಡಿ ಕೊಟ್ಟೆ. ಫೈನಲ್ ಆಗಿ ಲುಕ್ ತುಂಬಾ ಚೆನ್ನಾಗಿ ಬಂದಿತ್ತು. ಅವ್ರಿಗೂ ಕೂಡ ಇಷ್ಟ ಆಯಿತು. ಹೇರ್ ಸ್ಟೈಲ್ ಬಂದು ಕರ್ಲಿ ಹೇರ್ ಸ್ಟೈಲ್ನ ಮಾಡಿಕೊಟ್ಟಿದ್ದೆ ಅವ್ರು ಕೇಳಿದ ರೀತಿಯೇ. ಬಟ್ ವೀಡಿಯೋ ಮಾಡಲಿಕ್ಕೆ ನನಗೆ ಟೈಮೇ ಸಿಗಲಿಲ್ಲ.
ನೆಕ್ಸ್ಟ್ ವರ್ಕ್ನೆಲ್ಲ ಕಂಪ್ಲೀಟ್ ಮಾಡಿ ಲಗೇಜ್ನೆಲ್ಲ ಪ್ಯಾಕ್ ಮಾಡಿಟ್ಟು ಊಟ ಮಾಡೋಣ ಅಂತ ನಾವು ಹೊರಟ್ವಿ. ನಾನ್ ವೆಜ್ ಆಗಿರೋದ್ರಿಂದ ಚೆನ್ನಾಗಿ ಊಟ ಮಾಡಿ ಅಲ್ಲಿಂದ ಹೊರಟ್ವಿ. ಫುಡ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಲಗೇಜ್ನೆಲ್ಲ ಎತ್ಕೊಂಡು ಹೊರಗಡೆ ಬಂದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಅದು ಸಿಟಿಯಿಂದ ಔಟ್ಸೈಡ್ ಆಗಿರೋದ್ರಿಂದ ನಮಗೆ ಕ್ಯಾಬೇ ಬುಕ್ ಆಗ್ತಿರ್ಲಿಲ್ಲ. ನೆಕ್ಸ್ಟ್ ಸ್ವಲ್ಪ ದೂರದಲ್ಲಿ ಸಿಗ್ನಲ್ ಇತ್ತು, ಸೊ ನಾವೆಲ್ಲರೂ ಅಲ್ಲಿಗೆ ನಡ್ಕೊಂಡೆ ಲಗೇಜ್ ಎತ್ಕೊಂಡು ಹೊರಟ್ವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. See you in the next vlog. Take care, bye, thank you.